Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಹೈಸ್ಕೂಲ್ ಓದುತ್ತಿರುವ ವಿದ್ಯಾರ್ಥಿಗಳೇ, ಜೈನ ಶಾಲೆಯ ವಿದ್ಯಾರ್ಥಿಗಳೇ, ಎಲ್ಲ ಗ್ರಾಮಸ್ಥರೇ, ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ನಮಸ್ಕಾರ. ತುಂಬಾ ವಿಶೇಷವಾಗಿ ತಾಯಿ ತುಂಬಾ ಚೆನ್ನಾಗಿ ಮಾತಾಡ್ಬಿಟ್ರು. ಇವರು ಕೂಡ ಈ ಪರಿಸರ ದಿನಾಚರಣೆಯ ಮಹತ್ವದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ಬಿಟ್ಟಿದ್ದಾರೆ. ಹೆಚ್ಚಿಗೆ ಮಾತಾಡ್ಲಿಕ್ಕೆ ಏನೂ ಇಲ್ಲ ನನ್ನಲ್ಲಿ. ನಾನು ಕುಷ್ಟಗಿಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಕುಷ್ಟಗಿಗೆ ಹೋದೆ, ಕೊಪ್ಪಳ ತಾಲೂಕು. ಅವಾಗ ಅದು ರಾಯಚೂರು ತಾಲೂಕು ಆಗುತ್ತೆ. ಅಲ್ಲಿ ಜನ ನಮ್ಮನ್ನು ಹೇಗ್ ಕರೀತಾರಪ್ಪ ಅಂದ್ರೆ, ಸರ್ ಪ್ರಕೃತಿ ಚೆನ್ನಾಗಿದ್ಯಾ ಅಂತ ಕೇಳ್ತಾರೆ. ಅಂದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿದ್ಯಾ ಅಂತ ನಾವೆಲ್ಲ ಈ ಕಡೆ ಎಲ್ಲ ಸಹಜವಾಗಿ ಕೇಳ್ತೀವಿ, ಆರೋಗ್ಯ ಹೇಗಿದೆ ಅಂತ. ಆ ಕುಷ್ಟಗಿ ಕಡೆ ಎಲ್ಲ ಸರ್ ಪ್ರಕೃತಿ ಹೇಗಿದೆ ಅಂತ. ನೀವು ಮಲೆನಾಡು ಕಡೆ ಹೋಗಿ, ಮಡಿಕೇರಿ ಕಡೆ ಹೋಗಿ, ಅಲ್ಲಿ ಕೂಡ ಸರ್ ಪರಿಸರ ಎಲ್ಲ ಯೋಗ್ಯವಾಗಿದೆಯಾ ಅಂತ ಕೇಳ್ತಾರೆ. ಅಂದ್ರೆ ನಾವು ಬರೀ ನಾವು ವಾಸ ಮಾಡ್ತಾ ಇರ್ತಕ್ಕಂಥ ಭೂಮಿನೇ ಅಲ್ಲ, ನಾವು ಕೂಡ ಸ್ವಚ್ಛವಾಗಿರ್ಬೇಕು. ಅದು ಪರಿಸರ ಅಂದ್ರೆ. ಪರಿಸರ ಮಾಲಿನ್ಯವಾಗಿದೆ, ಪರಿಸರ ಮಾಲಿನ್ಯವಾಗಿದೆ, ನೀರು ಮಲಿನವಾಗಿದೆ, ಎಲ್ಲ ಕಲುಷಿತಗೊಳ್ತಾ ಇದೆ ಅಂತ ನಾವು ಬಹಳಷ್ಟು ಕಡೆ ಕೇಳ್ತಾ ಇರ್ತೇವೆ. ಆದ್ರೆ ನಮ್ಮ ಭಾವನೆಗಳು ಮಲಿನವಾಗ್ತಾ ಇದೆ, ನಮ್ಮ ಮನಸ್ಥಿತಿ ಮಲಿನವಾಗ್ತಾ ಇದೆ, ನಮ್ಮ ಯೋಚನಾ ಲಹರಿ, ನಮ್ಮ ಯೋಚನಾ ಶಕ್ತಿ ಕೂಡ ಮಲಿನವಾಗ್ತಾ ಇದೆ. ಈ ರೀತಿ ಮಲಿನವಾಗಿರ್ತಕ್ಕಂಥ ಮನಸ್ಸಿನಿಂದ ನಾವು ಪ್ರಕೃತಿಯ ಮೇಲೆ ದರೋಡೆ ಮಾಡ್ತಾ ಹೋಗ್ತಾ ಇದ್ದೀವಿ. ಪ್ರಕೃತಿ ಮೇಲೆ ದರೋಡೆ ಮಾಡ್ತಾ ಹೋಗ್ತಾ ಹೋಗ್ತಾ ನಾವು ನಗರೀಕರಣವನ್ನ ಕಾಂಕ್ರೀಕರಣ ಮಾಡ್ತಾ ಇದ್ದೀವಿ. ಸರಿ, ಇಂಥ ಮುಂದುವರೆದ ಜಗತ್ತಿನಲ್ಲಿ ಇರ್ತಕ್ಕಂಥ ನಾವು ಏನನ್ನು ನಿರ್ಮಾಣ ಮಾಡೋದ್ ಬೇಡವಾ? ಹೊಸ ಕಾರ್ಖಾನೆಗಳು ಬೇಡವಾ? ಇಂಡಸ್ಟ್ರಿ ಬೇಡವಾ? ರೈಲ್ವೆ ರಸ್ತೆಗಳು ಬೇಡವಾ? ಹೆದ್ದಾರಿಗಳು ಬೇಡವಾ? ಏರ್ಪೋರ್ಟ್ಗಳು ಬೇಡವಾ? ರೈಲ್ವೆ ಸ್ಟೇಷನ್ಗಳು ಬೇಡವಾ? ಇದಕ್ಕೆಲ್ಲ ಒಂದು ಜಾಗವನ್ನು ತಗೊಳ್ಳೋದು ತಪ್ಪು ಅಂತ ಯಾರು ಹೇಳೋದಿಲ್ಲ. ಆ ತಾಯಿ ಹೇಳ್ದಂಗೆ ಅದಕ್ಕೆ ಬದಲಾಗಿ ನಾವು ಪರಿಸರವನ್ನ ಇನ್ನೊಂದು ಕಡೆ ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ತೆಗೆದುಕೊಳ್ಬೇಕಾಗ್ತದೆ. ವಿಶೇಷವಾಗಿ ಈ ತರದ ದಿನಾಚರಣೆಗಳನ್ನೆಲ್ಲ ಮಾಡಿದಾಗ ನನಗೆ ವಿನಾಯಕ ಚೌತಿ ಹಬ್ಬ ನೆನಪಾಗ್ತದೆ. ವಿನಾಯಕ ಚೌತಿ ನಾವೆಲ್ಲ ಹೆಂಗೆ ವಿಜೃಂಭಣೆಯಿಂದ ಮಾಡ್ತೀವಿ, ನೆರವೇರಿಸಿ ನೆನಪು ಮಾಡ್ಕೊಳ್ಳಿ, ಸುಮ್ಮನೆ ಒಂದ್ ಸಣ್ಣ ನೆನಪು ಮಾಡ್ಕೊಳ್ಳಿ. ಗಣಪನ ತರೋದಕ್ಕೆ ಮೊದ್ಲೇ ಚಂದ ವಸೂಲಿ ಮಾಡ್ತೀವಿ, ಈ ತರ ಮಂಟಪ ಹಾಕ್ತೀವಿ, ಅತಿಥಿಗಳನ್ನ ಕರೆಸ್ತೀವಿ, ನೆಂಟರನ್ನ ಕರೆಸ್ತೀವಿ, ಗಣಪತಿ ಕರ್ಕೊಂಡ್ ಬರೋಕೆ ಒಂದು ವಾಹನ ಮಾಡ್ಕೊಂಡು ಹೋಗ್ತೀವಿ, ಆಮೇಲೆ ಅಲ್ಲಿ ಓಲಗ ಎಲ್ಲ ಮಾಡ್ಕೊಂಡು ಕರ್ಕೊಂಡ್ ಬರ್ತೀವಿ, ಪೂಜೆ ಮಾಡಿಸ್ತೀವಿ, ಅವ್ರ ಮುಂದೆ ಹಾಡು ಹೇಳ್ತೀವಿ, ಕುಣಿತೀವಿ, ನಾಟಕ ಮಾಡ್ತೀವಿ, ಹರಿಕತೆ ಮಾಡ್ತೀವಿ. ಇಷ್ಟೆಲ್ಲ ಮಾಡ್ಬಿಟ್ಟು ಒಂದಿನ ನೀರಲ್ಲಿ ಬಿಟ್ಟು ಬರ್ತೇವೆ. ಪರಿಸರ ದಿನಾಚರಣೆ ಕೂಡ ಹಾಗಾಗ್ಬಾರ್ದು.
ಈ ದಿನ ಇಷ್ಟೊಂದು ವಿಜೃಂಭಣೆಯಿಂದ, ಇಷ್ಟು ಸೊಗಸಾಗಿ, ಇಷ್ಟು ಅಂದವಾಗಿ ಈ ಒಂದು ದಿನಾಚರಣೆಯ ಪ್ರಾರಂಭ ಆಗಿದೆ. ಇದನ್ನ ನಾವು ಒಂದು ಸ್ವಲ್ಪ ದಿವಸ ಆದ್ಮೇಲೆ ಮುಗಿಸೋದ್ ಬೇಡ. ಈ ಪರಿಸರ ಸಂರಕ್ಷಣೆ ಅನ್ನೋದು ನಿರಂತರವಾಗಿರ್ಬೇಕು. ಆಗ ಮಾತ್ರನೇ ನಾವು ಪರಿಸರವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ಪ್ರಕೃತಿ ನಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತೆ ಅಂತ. ಆದ್ರೆ ಮನುಷ್ಯನದು ಅತಿ ಆಸೆ, ಎಲ್ಲವನ್ನು ಆಕ್ರಮಿಸುವ ಮನೋಗಾರಿಕೆ ನಮ್ಮಲ್ಲಿ ಬೆಳೆದು ಬಿಟ್ಟಿದೆ. ಎಲ್ಲವನ್ನು ಕಬಳಿಸುವ ಒಂದು ಅಧಿಕಾರ ವಾಂಛೆ ನಮ್ಮಲ್ಲಿ ಬರ್ತಾ ಇದೆ. ಇವೆಲ್ಲವೂ ನಿಲ್ಬೇಕು. ಇಲ್ಲವೆಲ್ಲ ನಿಂತಾಗ ಮಾತ್ರ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿದಾಗ ಒಂದು ಅದಕ್ಕೊಂದು ಅರ್ಥ ಬರುತ್ತೆ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೆ ಇದೊಂದು ಸಣ್ಣ ಇವತ್ತು ಮೆಸೇಜ್ ಕಳಿಸಿದ್ದಾರೆ ನನಗೆ ಯಾರೋ ಸ್ನೇಹಿತರು. ಅದನ್ನ ಹೇಳ್ತೇನೆ, ನೀವು ಕೂಡ ಜೋರಾಗಿ ಅದನ್ನ ಹೇಳ್ಬಿಡಿ. ಆವಾಗ ಈ ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕತೆ ಬರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ವಿದ್ಯಾರ್ಥಿಗಳೇ, ವಿಶ್ವ ಪರಿಸರ ದಿನದ ಶುಭಾಶಯಗಳು. ಗಿಡವನ್ನು ನೆಡೋಣ, ಮರವಾಗಿ ಬೆಳೆಸೋಣ, ತಂಪಾದ ಗಾಳಿಯ ಸವಿಯೋಣ, ಪರಿಸರ ಮಾಲಿನ್ಯ ತಡೆಯೋಣ, ಬತ್ತಿ ಹೋಗುತ್ತಿರುವ ಭೂಮಿಯನ್ನು ಹಚ್ಚ ಹಸಿರಾಗಿಸೋಣ. ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಜ ಸಾಕು. Thank you, thank you, thank you.
ಮುಂಜಾನೆ ಶುಭೋದಯಗಳು. ಎಲ್ಲರೂ ಒಂದ್ಸರಿ ಜೋರೆ ಚಪ್ಪಾಳೆ ಹಾಕಿ ಮಕ್ಕಳು. ಇನ್ನೊಂದ್ಸರಿ ಜೋರೆ. ಗುಡ್. ಸೊ ಈ ದಿವಸ ಜೂನ್ 5 ವಿಶ್ವ ಪರಿಸರ ದಿನವನ್ನ ನಮ್ಮ ದೇವರಾಯನ ಸಮುದ್ರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ನಾನು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತ ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ದೇವರಾಯನ ಸಮುದ್ರ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಮತ್ತು ನಮ್ಮ can network ಮತ್ತು ಪರಿಸರ ಹಿತರಕ್ಷಣಾ ಸಮಿತಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ITI college ಮತ್ತು ಸರ್ಕಾರಿ ಪ್ರೌಢಶಾಲೆ ಎಲ್ಲರಿಗೂ, ಎಲ್ಲ ಅಧಿಕಾರಿಗಳಿಗೂ ನಾನು ಮೊದಲ ಬಾರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಸೊ ಈ ದಿವಸ ಜೂನ್ 5 ಎಲ್ಲ ಕಡೆಗೂ ಸಹಿತ ಶಿಕ್ಷಣ ಇಲಾಖೆ ಇರಬೇಕು, ನ್ಯಾಯಾಂಗ ಇಲಾಖೆ ಇರಬಹುದು, ಅರಣ್ಯ ಇಲಾಖೆ ಇರಬಹುದು, ಪರಿಸರ ನಿಯಂತ್ರಣ ಇಲಾಖೆ ಇರಬಹುದು, ಹಲವಾರು ಇಲಾಖೆಗಳ ಮೂಲಕ ಈ ಒಂದು ಗಿಡಗಳನ್ನ ನೆಟ್ಟು ಅರಣ್ಯವನ್ನ ಬೆಳೆಸಬೇಕು, ಪರಿಸರವನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಈ ಒಂದು ಜೂನ್ 5 ನಾವು ವಿಶ್ವ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ದಿವಸ ತಮಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಮೊದಲಿಗೆ ತಮಗೆಲ್ಲ ಗೊತ್ತು, ಕೇವಲ ಒಂದು ಅರಣ್ಯವನ್ನು ರಕ್ಷಣೆ ಮಾಡುವುದು ಅರಣ್ಯ ಇಲಾಖೆಯ ಅಷ್ಟೇ ಕರ್ತವ್ಯ ಅಲ್ಲ, ಅದರ ಜೊತೆಗೆ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ನಮ್ಮ ಭಾರತದ ಪ್ರಜೆಯ ಒಂದು ಮೂಲಭೂತ ಕರ್ತವ್ಯ. ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ 51A ಅಡಿಯಲ್ಲಿ ಮೂಲಭೂತ ಕರ್ತವ್ಯ ಏನಪ್ಪಾ ಅಂದ್ರೆ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು ಪರಿಸರವನ್ನ, ವನ್ಯಜೀವಿಗಳನ್ನ, ಕೆರೆಗಳನ್ನ, ಸರೋವರಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಮೂಲಭೂತ ಕರ್ತವ್ಯ ಅಂತ ಹೇಳಿದ್ರು ಸಹಿತ ನಾವು ಅದರ ಬಗ್ಗೆ ಯಾರೂ ಗಮನ ಹರಿಸೋದಿಲ್ಲ. ಕೇವಲ ನಾವು ಹಕ್ಕುಗಳ ಬಗ್ಗೆ ಮಾತ್ರ ಕೇಳ್ತೇವೆ ವಿನಃ ಕರ್ತವ್ಯಗಳ ಬಗ್ಗೆ ಯಾರು ಕೇಳೋದಿಲ್ಲ ಅಲ್ವಾ? ನಮ್ಗೆ ರೇಷನ್ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟಿಲ್ಲ, ಪುಸ್ತಕ ಕೊಟ್ಟಿಲ್ಲ ಅಂತ ಹೇಳಿ ಎಲ್ಲಾ ಕೇಳ್ತೇವೆ, ಹಕ್ಕುಗಳನ್ನು ಕೇಳ್ತೇವೆ. ಆದ್ರೆ ನಮ್ಮ ಕರ್ತವ್ಯದ ಬಗ್ಗೆ ಬಂದಾಗ ಯಾರು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸೊ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಯಾವ ರೀತಿ ನಾವು ಹಕ್ಕುಗಳನ್ನ ಕೇಳ್ತೇವೆ, ಅದೇ ರೀತಿ ನಮ್ಮ ಕರ್ತವ್ಯವನ್ನು ಸಹಿತ ಪಾಲಿಸುವುದು ಬಹಳ ಮುಖ್ಯ. ಬಹಳಷ್ಟು ಕರ್ತವ್ಯಗಳನ್ನ ಆರ್ಟಿಕಲ್ 51A, ಅನುಚ್ಛೇದ 51A ದಲ್ಲಿ ಹೇಳಲಾಗಿದೆ. ಆದ್ರೆ ಯಾರು ಅದರ ಬಗ್ಗೆ ಗಮನ ಹರಿಸೋದಿಲ್ಲ. ಇತ್ತೀಚೆಗೆ ತಮ್ಗೆಲ್ಲ ಗೊತ್ತಿರ್ಬೋದು, ಹಲವಾರು ಕಡೆ ಒಂದು ಬರಗಾಲ ಬಂದು, ಅಂದ್ರೆ ಮಳೆ ಇಲ್ಲದ ಕಾರಣ ಬರಗಾಲ ಬಂದು ಹಲವಾರು ಜಾನುವಾರುಗಳು ಸಹಿತ, ಮನುಷ್ಯರು ಸಹಿತ, ರೈತರು ಸಹಿತ, ರೈತರು ಆತ್ಮಹತ್ಯೆ ಮಾಡ್ಕೊಂತಿರು. ತಮ್ಗೆಲ್ಲ ಗೊತ್ತಿರ್ಬೋದು, ಹೆಚ್ಚಿಗೆ ಉಷ್ಣಾಂಶದಿಂದ ದೆಹಲಿ, ರಾಜಸ್ಥಾನ, ಆ ಕಡೆ ಎಲ್ಲ, ಗುಜರಾತ್ ಅಲ್ಲಿ ಎಲ್ಲ ಇವನ್ ಎಷ್ಟೋ ಜನ ಮೃತಪಟ್ಟರು ಆ ಒಂದು ಉಷ್ಣಾಂಶದಿಂದ. ಮೊದಲೆಲ್ಲ ನಾವ್ ಹೇಳ್ತಿದ್ವಿ ಏನೋ, ರಾಜಸ್ಥಾನದ ಮರುಭೂಮಿ, ಅಲ್ಲಿ ಮಾತ್ರ ಬಹಳ ಬಿಸಿಲು, ಅಲ್ಲಿ ಜನ ಸಾಯ್ತಿದ್ದಾರೆ ಅಂತ. ಆದ್ರೆ ಈಗ ಎಲ್ಲಾ ಕಡೆನೂ ನಮ್ಮ ಭಾರತದಲ್ಲಿ ಈ ಒಂದು ಉಷ್ಣಾಂಶದಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಅದಕ್ಕೆ ಕಾರಣ ನಮ್ಮ ಪರಿಸರವನ್ನ, ಅರಣ್ಯವನ್ನ ನಾವು ನಾಶ ಮಾಡಿ ಒಂದು ನಗರಗಳನ್ನ ನಿರ್ಮಾಣ ಮಾಡ್ತಿದ್ದೇವೆ. ಎಲ್ಲ ಗಿಡಗಳನ್ನ ಕಡಿದು ನಾವು ಕಾಂಕ್ರೀಟ್ ನಾಡನ್ನಾಗಿ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾನೆಲ್ಲ ಈ ದಿವಸ ಕೇಳ್ಕೊಂಡದು, ನಮ್ಮ NGO ಆದಂತ ನಮ್ಮ ರಮೇಶ್ ಅವರು, ಮೊನ್ನೆ ಕದಂ ಅವರು ಎಲ್ಲ ಅವತ್ತು ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕು ಸರ್ ಇಲ್ಲಿ ಅಂತ ಹೇಳಿದಾಗ ನಾನು ಎಲ್ಲಾ ಇಲಾಖೆಗಳ ಜೊತೆ ಸಭೆಯನ್ನ ಕರೆದು ಪ್ರತಿ ತಾಲೂಕಲ್ಲಿ 10,000 ಗಿಡ, ಅಂದ್ರೆ ಎಸ್ಪೆಷಲಿ ಈ ಒಂದು ದಿನದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಪ್ರತಿ ತಾಲೂಕು ಅಧಿಕಾರಿಗಳಿಗೆ ನಾವು ನಿರ್ದೇಶನವನ್ನು ಸಹಿತ ನೀಡಿದ್ದೇವೆ. ಅದು ಕೇವಲ ಜೂನ್ 5ಕ್ಕೆ ಮಾತ್ರ ಸೀಮಿತ ಆಗಬಾರ್ದು.
ಪ್ರತಿ ಹಂತದಲ್ಲಿ ಅಂದ್ರೆ ಜೂನ್ ತಿಂಗಳಲ್ಲಿ ಮಳೆಗಾಲದಲ್ಲಿ ನಾವೇನಿದೆ, ಈ ಒಂದು ಮಳೆಗಾಲದ ಒಂದು ಕಾಲದಲ್ಲಿ ನಾವು ಎಲ್ಲಾ ಕಡೆ ಶಾಲೆ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲೆಲ್ಲಿ ಸರ್ಕಾರಿ ಜಾಗಗಳು, ಗೋಮಾಳಗಳು ಇವೆ, ಅಲ್ಲಿ ನಾವು ಸ್ವಲ್ಪ ಗಿಡಗಳನ್ನ ನೆಟ್ಟು ನಾವು ಕಾಡನ್ನ ಅಥವಾ ನಮ್ಮ ಒಂದು ನಾಡನ್ನ ಬೆಳೆಸಿದೆ ಆದ್ರೆ ಒಂದು ಒಳ್ಳೆಯ ಮಳೆ, ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಪರಿಸರವನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಇಲ್ಲೆಲ್ಲ ತಾವು ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿನಿಯರು ಇದ್ದೀರಾ, ಐಟಿಐ ಕಾಲೇಜ್ ಇರ್ಬೋದು, ಹೈಸ್ಕೂಲ್ ವಿದ್ಯಾರ್ಥಿನಿಗಳು ಇರ್ಬೋದು. ನಿಮ್ಮ ಪ್ರತಿ ವರ್ಷದ ಒಂದು ಹುಟ್ಟುಹಬ್ಬದ ಸಮಯದಲ್ಲಿ ಕೇಕ್ ಅನ್ನ ಕಟ್ ಮಾಡ್ತೀರಾ, ಚಾಕ್ಲೇಟ್ ಹಂಚ್ತೀರಾ, ಚಾಕ್ಲೇಟ್ ತಿಂತೀರಾ, ಎಲ್ಲ ಮಾಡ್ತೀರಾ. ಕೆಲವೊಬ್ರು ಬರ್ತ್ಡೇ ಪಾರ್ಟಿನೂ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಅಟ್ಲೀಸ್ಟ್ ಒಂದು ಗಿಡ, ಆ ಒಂದು ನಿಮ್ಮ ಬರ್ತ್ಡೇ ಹುಟ್ಟಿದ ದಿನದ ದಿವಸ ಒಂದು ಗಿಡ ನಿಮ್ಮ ಶಾಲೆ ಆವರಣದಲ್ಲಿ, ನಿಮ್ಮ ಮನೆಯಲ್ಲಿ ಸ್ವಲ್ಪ ನೀವು ಹಚ್ಚಿ ಬೆಳೆಸಿದ್ದೆ ಆದ್ರೆ ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೋಸ್ಕರ ಇನ್ನು ಮುಂದೆ ನಿಮ್ಮ ಹುಟ್ಟುಹಬ್ಬದ ಸಮಯಗಳಲ್ಲಿ ಕೇವಲ ಕೇಕಿಗೆ, ಚಾಕ್ಲೇಟ್ಗೆ ಸೀಮಿತಗೊಳಿಸದೆ ಒಂದೊಂದು ಗಿಡವನ್ನ ನೆಟ್ಟಿ ಪರಿಸರವನ್ನ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸುವ ಒಂದು ಪ್ರಯತ್ನವನ್ನ ನಾವು ಈ ಸಮಯದಲ್ಲಿ ಮಾಡೋಣ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಕೋಲಾರದಲ್ಲಿ ಗೊತ್ತಿರುವುದು ಅಂತರ್ಜಲ ಬಹಳಷ್ಟು ಕಡಿಮೆ ಆಗಿದೆ. 1000, 1500, 2000 ಅಡಿ ನಾವು ಬೋರ್ವೆಲ್ ಹಾಕಿದ್ರು ಸಹಿತ ನೀರು ಸಿಗ್ತಾ ಇಲ್ಲ. ಇದ್ದಂತ ಕೆರೆಗಳು ಬತ್ತಿ ಹೋಗ್ತಾ ಇವೆ, ಇದ್ದಂತ ಕೆರೆಗಳನ್ನ ಒತ್ತುವರಿ ಮಾಡ್ತಾ ಇದ್ದಾರೆ. ಸೊ ಅದರ ಬಗ್ಗೆ ನಾವು ಜನರಲ್ಲಿ ಸ್ವಲ್ಪ ಅರಿವನ್ನ ಮೂಡಿಸಬೇಕು, ಒಂದು ಪರಿಸರವನ್ನ ಬೆಳೆಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೇವಲ ಪರಿಸರ ದಿನ ಅಂತ ಅಷ್ಟೇ ಅಲ್ಲ, ಹಲವಾರು ಸಾಮಾಜಿಕ ಒಂದು ಸಮಸ್ಯೆಗಳ ಬಗ್ಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದೇ ರೀತಿ ನಮ್ಗೆಲ್ಲ ಗೊತ್ತಿರುವುದು ತಂಬಾಕು ಮತ್ತು ಮಾದಕ ವಸ್ತುಗಳ ಬಗ್ಗೆನೂ ಸಹಿತ ನಾವು ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇತ್ತೀಚೆಗೆ ಮಕ್ಕಳು, ಅದರಲ್ಲಿ ಎಸ್ಪೆಷಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಈ ಒಂದು ಮಾದಕ ವಸ್ತು ಮತ್ತು ತಂಬಾಕು ಉತ್ಪನ್ನಗಳಿಗೆ ವ್ಯಸನಿಗಳಾಗ್ತಿದ್ದಾರೆ. ಅದಕ್ಕೋಸ್ಕರ ಅದನ್ನು ನಾವು ಅರಿವನ್ನ ಮೂಡಿಸಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಈ ಒಂದು ಮುಂದಿನ ಹಂತದಲ್ಲಿ ನಿಮ್ಮ ಒಂದು ಐಟಿಐ ಕಾಲೇಜ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಅಲ್ಲಿ ಸಹಿತ ಅದರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಾವು ನಮಗೆ ಅರಿವನ್ನು ಮೂಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಈ ಒಂದು ವರ್ಷದ ಘೋಷವಾಕ್ಯವಾದಂತಹ ಭೂ ಮರುಸ್ಥಾಪನೆ, ಮರುಭೂಮೀಕರಣ ಅಥವಾ ಮತ್ತು ಬರ ತಡೆಯುವಿಕೆ, ಅಂದ್ರೆ ನಮ್ಮ ಭೂಮಿ ನಮ್ಮ ಭವಿಷ್ಯ ಅಲ್ವಾ? ನಮ್ಮ ಭೂಮಿ ಉಳಿಸ್ಬೇಕು, ನಮ್ಮ ಪರಿಸರ ಉಳಿಸ್ಬೇಕು ಅಂದ್ರೆ ನಾವು ಗಿಡಗಳನ್ನ ನೆಟ್ಟು ಪರಿಸರವನ್ನ ಹೆಚ್ಚಿಗೆ ಮಾಡ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ತಾ, ಮತ್ತು ಪ್ಲಾಸ್ಟಿಕ್ ಅನ್ನ ತ್ಯಜಿಸ್ಬೇಕು. ನಾವು ಹಲವಾರು ಕಡೆ ನೋಡ್ತಾ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಲೇಸು, ಚಾಕ್ಲೇಟು ತಗೊಂಡು ತಿನ್ನೋದು, ಅಲ್ಲೇ ಹೋಗೋದು. ಎಸ್ಪೆಷಲಿ ಮನೆಯಲ್ಲಿ ಆದ್ರೂ ಅಷ್ಟೇ, ಪ್ಲಾಸ್ಟಿಕ್ ಅನ್ನ ಬಳಸೋದನ್ನ ಕಡಿಮೆ ಮಾಡ್ಬೇಕು, ಪ್ಲಾಸ್ಟಿಕ್ ಚೀಲವನ್ನ ಕಡಿಮೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಾತಿ ಗಣ್ಯರೇ, ಸಾರ್ವಜನಿಕರೇ,
ಮತ್ತೆ ಪ್ರೀತಿಯ ಮಕ್ಕಳೇ, ಗೌರವಾನ್ವಿತ ಉಪಾಧ್ಯಾಯಗಳೇ, ಮೀಡಿಯಾ ಮಿತ್ರರೇ, ಸ್ವಯಂ ಪ್ರೇರಿತ ಸಂಘಗಳ ಎಲ್ಲ ಬೆಂಗಳೂರು ಎಲ್ಲ ಕಡೆಯಿಂದ ಬಂದಿದೆ ಎಲ್ಲ ಮಿತ್ರರೇ, ಇವತ್ತು ಈ ದೇವರಾಯ ಸಮುದ್ರ ಪ್ರಕೃತಿ ಮಣ್ಣಿನಲ್ಲಿ ಈ ಪರಿಸರ ದಿನಾಚರಣೆ ಆಗ್ತಾ ಇದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಯಾಕಂದ್ರೆ ಇಲ್ಲಿ ನಾವು ನೋಡಿದ್ವು ಅಂದ್ರೆ ಒಳ್ಳೆ ಪ್ರಕೃತಿ, ನಮ್ಮ ದೇವರಾಯ ಸಮುದ್ರ ಗುಡ್ಡ ಕಾಡು ಮತ್ತೆ ಸುತ್ತಮುತ್ತಲ ಎಲ್ಲ ಕೆರೆಗಳು, ಒಳ್ಳೆ ಪರಿಸ್ಥಿತಿ, ಪುರಾತನ ವಿಲೇಜ್ ಎಲ್ಲ ಇಲ್ಲಿ ನಮಗೆ ಸಿಗ್ತವೆ. ಇವೆಲ್ಲದನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಮಾನವ ಪರಿಸರ ಸಂಘರ್ಷಣ ಎಲ್ಲ ಮಟ್ಟದಲ್ಲಿ ಆಗ್ತಾ ಇದೆ. ಮಾನವ ಪರಿಸರ ಸಂಘರ್ಷಣ ಅಂದ್ರೆ ಈಗ ಅರಣ್ಯ ನಾಶ ಮಾಡುದು, ಗುಡ್ಡ ಕಾಡುಗಳನ್ನ ನಾಶ ಮಾಡುದು, ಕೆರೆಗಳನ್ನ ಒತ್ತುವರಿ ಮಾಡಿಕೊಳ್ಳುದು, ರೋಡ್ ಸಾರ್ವಜನಿಕರ ಸ್ವತ್ತುಗಳನ್ನೆಲ್ಲ ಪ್ರೈವೇಟ್ ವ್ಯಕ್ತಿಗಳು ಅವರು ಸ್ವಂತಕ್ಕೆ ಬಳಸ್ಕೊಂಡು ನಮ್ಮ ಒಂದು ಸಮುದಾಯವನ್ನು, ನಮ್ಮ ಮುಂದಿನ ಪೀಳಿಗೆಗಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದು ನಾವೆಲ್ಲರೂ ನೋಡ್ತಾ ಇದೀವಿ. ಆದ್ದರಿಂದ ನಾವು ಎಲ್ಲಾ ಮಟ್ಟದಲ್ಲಿ ನಾವು ಈಗ ಫೈಟ್ ಮಾಡಬೇಕಾಗಿದೆ. ಒಂದು ಮನೆ ಮಟ್ಟದಲ್ಲಿ ನಮ್ಮ ಮನೆ ಸುತ್ತಮುತ್ತಲೆಲ್ಲ ಹಸಿರೀಕರಣ ಮಾಡುದು, ಸ್ವಚ್ಛತೆ ಕಾಪಾಡ್ಕೊಳ್ಬೇಕಾಗಿದೆ. ಗ್ರಾಮ ಮಟ್ಟದಲ್ಲಿ ಕೆರೆ ತೊರೆಗಳು, ಈ ಗುಡ್ಡ ಕಾಡುಗಳನ್ನು ಪ್ರಭಾವಿಗಳು ಬೇರೆ ಬೇರೆಯವರು ಸೇರ್ಕೊಂಡು ಮಾಡ್ತಾ ಇದ್ದ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ನಾವು ಮುಂದೆ ನಿಂತ್ಕೊಳ್ಬೇಕು. ಒಂದು ಇಂಚಿ ಸರ್ಕಾರಿ ಅಥವಾ ಸಮುದಾಯ ಭೂಮಿಯನ್ನು ಯಾರು ಒಬ್ಬರು ನಾವು ತೆಗೆಯಲಿಕ್ಕೆ ನಾವು ಬಿಡಬಾರದು. ನಮ್ಮ ಸುತ್ತಮುತ್ತಲಿನ ಕೆರೆ ತೊರೆಗಳನ್ನು ಮತ್ತೆ ಒಳ್ಳೆ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕು. ರಾಜ್ಯ ಮಟ್ಟದಲ್ಲಿ ಒಳ್ಳೆ ಕಾನೂನು ನಾವು ತರಬೇಕು. ಯಾಕೆ ಸಪೋಸ್ ನಾವು ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದಂದ್ರೆ ಒಂದು ಊರ್ ಜನರಿಗೆ ಗೊತ್ತಾಗಲ್ಲ. ಯಾವ ರೀತಿನಲ್ಲಿ ಪ್ಲಾಸ್ಟಿಕ್ ಜನರಿಗೆ ಸೇರಿಸಬೇಕು, ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಆಲ್ಟರ್ನೇಟಿವ್ಸ್ ಏನಿದೆ ಅನ್ನೋದು ಅದು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಆಗ್ಬೇಕಾಗಿದ್ದು ಕೆಲಸಗಳಾಗಿದ್ವಿ. ಸೊ ಆದ್ದರಿಂದ ಈ ಹವಾಮಾನ ಬದಲಾವಣೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯಲ್ಲಿ ನಾವು ಫೈಟ್ ಮಾಡಬೇಕಾಗಿದೆ. ಆದ್ದರಿಂದ ನಾವೆಲ್ಲರೂ ಈಗ ಇಲ್ಲಿ ಸೇರಿದೀವಿ. ಒಳ್ಳೆ ರೀತಿನಲ್ಲಿ ಗವರ್ಮೆಂಟ್ ಅಧಿಕಾರಿಗಳು ಆಲ್ಸೋ ಲೀಗಲ್ ಎಲ್ಲ ಮಟ್ಟದಲ್ಲಿ ಮುಂಚೆ ನಮಗೂ ಈ ಭೂಮಿ ಒಂದು ತಾಯಿ ಮಾದರಿ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದು ನಾವು ಅವ್ರನ್ನೆಲ್ಲ ಹಾಳು ಮಾಡಿ ಮಾಡಿ ಈಗ ಮಗು ಲೆವೆಲ್ಗೆ ನಾವು ತಂದಿದ್ದೀವಿ. ಆದ್ದರಿಂದ ನಾವೆಲ್ಲ ಸೇರ್ಕೊಂಡು ಈ ಮಗುವನ್ನು ನಾವು ಸಂರಕ್ಷಣೆ ಮಾಡಬೇಕಾಗಿದ್ದ ಪರಿಸ್ಥಿತಿ ಇವತ್ತು ಬಂದಿದೆ. ಆದ್ದರಿಂದ ನಾವೆಲ್ಲರೂ ಈ ಭೂಮಿ ಮೇಲೆ ಆಗ್ತಾ ಇದ್ದ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ಮತ್ತೆ ಈ ಮಗು ಭೂಮಿನಿ ರಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತ ಒಂದು ಮಾತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.